ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ರಾಧಾಕೃಷ್ಣರಿಂದ ನಿಮಗೆ ಏನು guidance ಸಿಗ್ತಾ ಇದೆ, ರಾಧಾಕೃಷ್ಣ ಕಡೆಯಿಂದ ನಿಮಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ರಾಧಾಕೃಷ್ಣರನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅವರಿಂದ ನಿಮಗೆ ಯಾವ ರೀತಿಯ ಒಂದು ರಾಧಾಕೃಷ್ಣರಿಂದ ನಿಮಗೆ ಏನು guidance ಸಿಗ್ತಾ ಇದೆ, ಏನು ನಿಮ್ಮ ಜೀವನಕ್ಕೆ ಬರ್ತಾ ಇದೆ, ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ, ಏನು ಆದೇಶನ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಸ್ಟ್ರೆಸ್ನ ಎಂಡ್ ಮಾಡ್ಕೊಳ್ಳಿ. ನಿಮ್ಮ ಸ್ಟ್ರೆಸ್ ಏನಿದೆ ಅದನ್ನು ತೆಗೆದು ಹಾಕಿ. ಅದು ಕೆಲವರಿಗೆ ಇಲ್ಲಿ ನಿಮ್ಮ ಸ್ಟ್ರೆಸ್ ಏನಿತ್ತು ಅದು ಎಂಡ್ ಆಗೋದ್ರಲ್ಲಿ ಇದೆ, ಎಂಡ್ ಆಗುತ್ತೆ ಕೂಡ. ಕೆಲವ್ರಿಗೆ ಇಲ್ಲಿ ತುಂಬ ಸ್ಪೀಡಲ್ಲಿ ಟೆನ್ಷನನ್ನು ತೊಗೊಂಡಿದ್ದೀರಾ, ಕನ್ಫ್ಯೂಷನ್ಸ್ ಇದೆ, ಅವ್ರಿಗೆ ಏನು ಸಮಾಧಾನ ಅದನ್ನೆಲ್ಲ ತೆಗೆದು ಹಾಕಿ ಅಂತ ಹೇಳ್ತಾ ಇರುವಂಥದ್ದು. ತುಂಬ ಖುಷಿಯಾಗಿರೋದಕ್ಕೆ ನಿಮ್ಮನ್ನು ನೀವು ಖುಷಿಯಾಗಿ ಇಟ್ಕೊಳ್ಳಿ ಅಂತ ಸಂದೇಶ ಸಿಗ್ತಾ ಇರುವಂಥದ್ದು. ಫಸ್ಟು ನಿಮ್ಮನ್ನು ನೀವು ಖುಷಿಯಾಗಿ ಇಟ್ಕೊಳ್ಳಿ, ಮತ್ತು ಬೇರೆಯವ್ರು ನೀವು ಖುಷಿಯಾಗಿ ಇರಿ, ಮತ್ತು ಬೇರೆಯವರು ಕೂಡ ಖುಷಿಯಾಗಿ ಇರೋದಕ್ಕೆ ಬಿಡಿ. ನಿಮ್ಮಿಂದ ಕೆಲವರಿಗೆ ಇಲ್ಲಿ ನೋವಾಗ್ತಾ ಇದೆ, ಅವರನ್ನು ಕೂಡ ಖುಷಿಯಾಗಿ ಇರೋದಕ್ಕೆ ಬಿಟ್ಬಿಡಿ. ತುಂಬ ಇನ್ನೋಸೆನ್ಸ್ ಪರ್ಸನ್ ನೀವಾಗಿರ್ತೀರ, ತುಂಬ ಇನ್ನೋಸೆನ್ಸ್ ಇದ್ದೀರಾ ಕೂಡ ಇಲ್ಲಿ. ತುಂಬ ಇನೋ ಇನ್ನೋಸೆನ್ಸ್ ಆಗಿ ಯೋಚನೆ ಮಾಡೋದಾಗಿರ್ಬೋದು, ಅದಕ್ಕೊಂದು ಒಳ್ಳೆ ಪ್ರತಿಫಲನ ಅವರು ಕೊಟ್ಟೆ ಕೊಡ್ತಾರೆ ಅಂತ ಬಂದು ಹೇಳ್ತಾ ಇರುವಂಥದ್ದು. ಆ ಇನ್ನೋಸೆನ್ಸ್ ಏನಿದೆ ಅದು ನಿಮಗೆ ನಿಧಾನವಾಗಿ ಸಿಗ್ಬೋದು, ಬಟ್ ನಿಧಾನವಾಗಿ ಇದ್ರೂ ಕೂಡ ಅದು ಒಂದು ಒಳ್ಳೆ ರೀತಿಯಲ್ಲಿ ಸಿಗುತ್ತೆ. ತುಂಬ ಸ್ಟ್ರಾಂಗಾಗಿ ಉಳ್ಕೊಳ್ಳುವಂಥದ್ದು, ತುಂಬ ಸ್ಟ್ರಾಂಗಾಗಿ ಉಳ್ಕೊಳ್ಳುತ್ತೆ. ಭಯ ಬೇಡ, ಖುಷಿಯಾಗಿ ಇರೋದ್ರ ಕಡೆ ಗಮನನ ಕೊಡಿ. ಎಲ್ಲರನ್ನೂ ಕೂಡ ಇಲ್ಲಿ ರೆಸ್ಪೆಕ್ಟನ್ನು ಕೊಡಿ, ಎಲ್ರೂ ಕೂಡ ಎಲ್ರಿಗೂ ಕೂಡ ರೆಸ್ಪೆಕ್ಟ್ ಕೊಡೋ ಕೊಡಿ. ನಿಮ್ಮಲ್ಲಿ ಒಂದಿಷ್ಟು ರೆಸ್ಪೆಕ್ಟ್ ನೀವು ಎಷ್ಟು ಕೊಡ್ತೀರಾ ಅಷ್ಟು ನಿಮಗೆ ಸಿಗುತ್ತೆ. ಆಯಿತು, ಒಂದಿಷ್ಟು ಕನ್ಫ್ಯೂಷನ್ಸ್ ಇದೆ, ಆ ಕನ್ಫ್ಯೂಷನ್ಸ್ನ ದಯವಿಟ್ಟು ತೆಗೆದಾಕಿ. ತುಂಬ ತಲೆಯಲ್ಲಿ ತುಂಬ ನೆಗೆಟಿವ್ ಆಗಿ ಕೂತಿದೆ, ಅದು ನಿಮ್ಮನ್ನು ಬಿಡ್ತಾ ಇಲ್ಲ ಆ್ಯಕ್ಚುಲಿ. ಅದನ್ನು ಬಿಡಿಸ್ತೀನಿ ಅಂತ ಹೇಳ್ತಾ ಇರುವಂಥದ್ದು. ಫಸ್ಟು ನಿಮ್ಮನ್ನು ನೀವು ಕನೆಕ್ಟ್ ಮಾಡ್ಕೊಳ್ತಾ ಇಲ್ಲ, ನಿಮ್ಮನ್ನು ನೀವು ಇಲ್ಲಿ ಬೇರೆಯವ್ರ ಹತ್ರನೂ ಕೂಡ ನೀವು ಶೇರ್ ಮಾಡ್ತಾ ಇಲ್ಲ. ದಯವಿಟ್ಟು ಶೇರ್ ಮಾಡಿ ಅದನ್ನು.
ನೀವೆಷ್ಟು ಶೇರ್ ಮಾಡ್ತೀರಾ ಅಷ್ಟೇ ನಿಮ್ಮ ಬ್ಲ್ಯಾಕೇಜಸ್ ಕಡಿಮೆ ಆಗುತ್ತೆ. ಕೆಲವ್ರಿಗೆ ಇಲ್ಲಿ ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಪಾಪು ಆಗುವಂಥ ಸಾಧ್ಯತೆಗಳಿದೆ, ಕೃಷ್ಣ ಬರುವಂಥ ಸಾಧ್ಯತೆ ಇದೆ. ರೀಬರ್ತ್ ಎನರ್ಜಿನ ಇಲ್ಲಿ ಹೇಳ್ತಾ ಇರುವಂಥದ್ದು. ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಇಲ್ಲಿ ತುಂಬ ಸ್ವಲ್ಪ ನಿಧಾನ ಆಗುತ್ತೆ, ಬಟ್ ಆಗುತ್ತೆ ಅಂತ ಬಂದಿದೆ. ಆ ಸ್ಟಕ್ ಎನರ್ಜಿಯಿಂದ ಹೊರಗಡೆ ಬನ್ನಿ. ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ, ಮ್ಯಾರೇಜ್ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಒಂದು ಸ್ಟಕ್ ಎನರ್ಜಿ ಇದೆ, ಅದರಿಂದ ಹೊರಗಡೆ ಬನ್ನಿ. ಒಂದೇ ಇದರಲ್ಲಿ ಇದ್ದೀರಾ ನೀವು ಆ್ಯಕ್ಚುಲಿ. ಯಾರಿಗೂ ಇಲ್ಲಿ ನೋವು ಕೊಡೋದಾಗಲಿ ಮಾಡೋಕ್ಕೆ ಹೋಗಬೇಡಿ, ಅದು ರಿಟರ್ನ್ ಆಗುವಂಥ ಚಾನ್ಸಸ್ ಇದೆ. ಒಂದು ನಂಬಿಕೆನ ಇಟ್ಟು ನೀವು ಮುಂದುವರಿಬೇಕಷ್ಟೇ. ಇಲ್ಲಿ ಅವ್ರು ಹೇಳ್ತಾ ಇರೋದು ಒಂದು ನಂಬಿಕೆನ ಇಟ್ಟು ಮುಂದುವರಿರಿ, ನಾನು ನಿಮ್ಮ ಜೊತೆ ಇರ್ತೀನಿ. ಚಿಕ್ಕ ವಯಸ್ಸಿನಲ್ಲೇ ತುಂಬ ಇಲ್ಲಿ ಸ್ಟ್ರಗಲನ್ನು ಯಾರು ಪಟ್ಟಿದ್ದೀರಾ ಅವ್ರಿಗೊಂದು ಒಳ್ಳೆ ರೀತಿಯ ಬದಲಾವಣೆಗಳು ಬರ್ತಾ ಇದೆ. ಇಲ್ಲಿ ನನಗೆ ಕೇದಾರ ಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿದ್ದೀರಾ, ಮತ್ತು ಪೂರಿ ಜಗನ್ನಾಥ ಸ್ವಾಮಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಅಲ್ಲಿಗೂ ಕೂಡ ಹೋಗ್ತೀರಾ ಅಂತ ಬಂದಿರುವಂಥದ್ದು. ಪ್ರಾರ್ಥನೆನ ಮಾಡಿಕೊಂಡಿರೋರ್ಗೆಲ್ಲರಿಗೂ ಕೂಡ ಇಲ್ಲಿ ಅಲ್ಲಿಗೆ ಹೋಗುವಂಥ ಚಾನ್ಸಸ್ ಇದೆ. ಮತ್ತು ಇಸ್ಕಾನ್ಗೂ ಕೂಡ ನೀವು ಹೋಗ್ಬೋದು ಅಂತಲೂ ಇಲ್ಲಿ ಬಂದಿದೆ. ಇಸ್ಕಾನ್ ಟೆಂಪಲ್ಗೂ ಕೂಡ ನೀವು ಹೋಗ್ತಾ ಇರ್ಬೋದು ಈ ರೀಡಿಂಗ್ನ ನೋಡ್ತಾ ಇರೋರು, ಇಲ್ಲ ಹೋಗಿ ಬಂದಿರ್ಬೋದು ಕೂಡ. ನಿಮ್ಮ ಜೀವನಕ್ಕೆ ತುಂಬಾ ಸಕ್ಸಸ್ ಇದೆ, ಅದ್ರ ಕಡೆ ಫೋಕಸನ್ನು ಮಾಡಿ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತಿರೋದೇ ಜಾಸ್ತಿ ಇದೆ, ಬಟ್ ನಿಮ್ಮ ಬಗ್ಗೆನೂ ಇಲ್ಲಿ ಸರಿಯಾಗಿರೋ ರೀತಿಯಲ್ಲಿ ಕೇರ್ ಮಾಡ್ತಾ ಇಲ್ಲ. ಕೆಲವ್ರಿಗೆ ಶೇರ್ ಮಾಡಬೇಕಾಗಿರೋದನ್ನು ದಯವಿಟ್ಟು ಶೇರ್ ಮಾಡಿ. ಇಲ್ಲಿ ನೀವು ನೀವಾಗಿ ಇಲ್ಲ, ಅದನ್ನು ನಿಮ್ಮನ್ನು ನೀವು ಕಂಡುಕೊಳ್ಳಿ. ನಿಧಾನವಾಗಿ ಆಗುತ್ತೆ, ಬಟ್ ನಿಮ್ಮ ಕೆಲಸಗಳು ನಿಧಾನವಾಗಿ ಆದ್ರೂ ಕೂಡ ಇಲ್ಲಿ ಸಕ್ಸಸ್ ನಿಮ್ಮ ಹಿಂದೆಯೇ ಇದೆ. Thank you. Success ನಿಮ್ಮ ಮುಂದೆನೇ ಇದೆ. ಹಾಗಾಗಿ ನೀವು ನೀವೇ ಒಂದು ಸರ್ಕಲ್ ರೀತಿಯಲ್ಲಿ ಇರ್ಬೋದು, ಸರ್ಕಲ್ ಆಗಿ ಇರ್ಬೋದು, ಆಯಿತಾ. ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಚೆನ್ನಾಗಿ ಆಗುವಂಥ ಚಾನ್ಸಸ್ ಇದೆ. ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಎಲ್ಲರೂ ಕೂಡ ಒಂದೇ ರೀತಿ ನೋಡಿ, ನಿಮ್ಮ ಹಿಂದೆನೇ ಇದೆ ಸಕ್ಸಸ್ಸು. ನಿಮ್ಮ ಜೀವನಕ್ಕೆ ಏನು ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ರಿ ಆ ಸಕ್ಸಸ್ನ ನೀವು ಪಡ್ಕೊಳ್ತೀರಾ. ಸಕ್ಸಸ್ ಇದೆ, ಸೆಲೆಬ್ರೇಷನ್ ಬರ್ತಾ ಇದೆ, ಸೆಲೆಬ್ರೇಟ್ ಮೂಡಲ್ಲಿ ಇರ್ತೀರಾ ನೀವು. ತುಂಬ ಸ್ಟ್ರೆಸ್ಸಲ್ಲಿ ಇರೋದನ್ನು ತೆಗೆದುಹಾಕಿ. ಇಲ್ಲಿ ಮೇನ್ ಪಾಯಿಂಟ್ ಬರ್ತಾ ಇರೋದು ಏನಂತ ಅಂದರೆ, ನಿಮ್ಮ ತುಂಬ ಸ್ಟ್ರೆಸ್ಸಿಂದ ಹೊರಗಡೆ ಬನ್ನಿ.
ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ, ಎಲ್ಲವನ್ನು ತೆಗೆದುಹಾಕಿ ನಿಮ್ಮ ನಿಮ್ಮನ್ನು ಫಸ್ಟು ನೀವು ನೋಡ್ಕೊಳ್ಬೇಕು. ಟೈಮ್ ಆಗ್ತಾ ಇದೆ, ನಿಮ್ಮ ನಿಮ್ಗೆ ಬಂದಿರುವಂಥ ಟೈಮ್ಗಳು ಮೀರ್ತಾ ಇದೆ, ಏಜ್ ಆಗ್ತಾ ಇರುತ್ತೆ. ಹೀಲ್ ಮಾಡ್ಕೊಳ್ಬೇಕು, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಬೇಕು, ನಿಮ್ಮ ಮೈಂಡನ್ನು ಕಂಟ್ರೋಲ್ಗೆ ತೊಗೊಳ್ಬೇಕು. ಇಷ್ಟು ಏಜ್ ಆದ್ರೂ ಕೂಡ ಇನ್ನೂ ಇನೋಸೆನ್ಸಲ್ಲೇ ನೀವು ಇದ್ದೀರಾ. ಈ ಆ ಇನೋಸೆನ್ಸಿಂದ ಹೊರಗಡೆ ಬನ್ನಿ. ಏಜ್ ಆಗ್ತಾ ಇದೆ, ಅದನ್ನು ಬಿಟ್ಟರೆ ನೀವು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ಆ ಇನೋಸೆನ್ಸಲ್ಲೇ ಇದ್ದೀರಾ ಇನ್ನು. ಅದನ್ನು ಬಿಟ್ಟು ಬನ್ನಿ. ಟೈಮ್ಗಳು ಮುಗೀತಾ ಇರುತ್ತೆ, ಅದನ್ನು ಬಿಟ್ಟು ನಿಮ್ಮನ್ನು ನೀವು ಹೀಲ್ ಮಾಡಿಕೊಂಡು ನಿಮ್ಮ ಮೈಂಡನ್ನು ಡೈವರ್ಟ್ ಮಾಡಿಕೊಂಡು ಸ್ಟ್ರಾಂಗಾಗಿ ನೀವು ನಿಲ್ಲಬೇಕಾಗಿದೆ. ಸಕ್ಸಸ್ ಆಲ್ರೆಡಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅವರು ಆಲ್ರೆಡಿ ನಿಮ್ಗೆ ಸಕ್ಸಸ್ ಕೊಟ್ಟಿದ್ದಾರೆ. Let go ಮಾಡಬೇಕಾಗಿರೋದನ್ನ ನೀವು let go ಮಾಡ್ತಾ ಇಲ್ಲ ಅಷ್ಟೇ. ಅದನ್ನು ಮಾಡೇ ಮುಂದುವರಿರಿ, ನಿಮಗೆ ತುಂಬ ಸಕ್ಸಸ್ಗಳು ಇದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ಹೇಳ್ಕೊಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆ ಕೃಷ್ಣ ಪರಮಾತ್ಮ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ.